ಇವತ್ತು ಬೆಂಗಳೂರು ಮತ್ತು DC Chinnaswamy ಸ್ಟೇಡಿಯಮಿಂದ ಮ್ಯಾಚ್ ಇದೆ. ಇವತ್ತು 7 ಗಂಟೆ 7:30ರಿಂದ ಸ್ಟಾರ್ಟ್ ಆಗುತ್ತೆ. ಸತತ 6 ಮ್ಯಾಚು ಕಂಟಿನ್ಯೂಸ್ ಆಗಿ ಸೋತಿ ಇವಾಗ ಒಂದು 3 ಮ್ಯಾಚು ಕಂಟಿನ್ಯೂಸ್ ಆಗಿ ಗೆಲ್ತಾ ಇದ್ದಾರೆ. ಪ್ಲೇ ಆಫ್ಗೆ ಹೋಗೋ ಚಾನ್ಸಸ್ ಐತೆ. ಇವತ್ತು ಗೆಲ್ತಾರ ಸೋಲ್ತಾರ, ವಿರಾಟ್ ಎಷ್ಟು ಹೊಡಿಬೋದು ಏನು ಅಂತ ನಮ್ಮ ಜನ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ಆನಂದ್ ಅಂತ.
ಎಲ್ಲಿಂದ ಬರ್ತಾ ಇರೋದು ನೀವು?
ಇಲ್ಲಿ ಆರ್ ನಗರ.
ಸರ್, ಇವತ್ತು RCB ಮತ್ತು DC match ಇದೆ, ಗೆಲ್ತಾರ RCB?
ಪಕ್ಕ ಗೆದ್ದೇ ಗೆಲ್ತಾರೆ.
ಗೆಲ್ತಾರೆ ಅಂತೀರಾ? ಸತತ 6 ಮ್ಯಾಚ್ ಸೋತ್ಕೊಂಬಂತು, ಇವಾಗ back to back back to back win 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 ಅಂತ ಬರ್ತಾ ಇದೆ. ಇವತ್ತು ಮ್ಯಾಚು ಹೊಡಿತಾರಾ ಇಲ್ವಾ?
ಹೊಡೆದೇ ಹೊಡೀತಾರೆ.
ಹೊಡಿತಾರೆ ಅಂತೀರಾ? ಪ್ಲೇ ಆಫ್ಗೆ ಹೋಗ್ತಾರಾ, ತಲುಪ್ತಾರಾ?
ಸೋತಾದ್ಮೇಲೆ ಗೆಲ್ಲೇಬೇಕು ಅನ್ನೋ ಗೆಲ್ತಾರೆ.
ಹಾಂ
ಗೆಲ್ಲೇ ಗೆಲ್ತಾರೆ. ಹಾಂ, ಗೆದ್ದೇ ಗೆಲ್ಲುತ್ತೆ. ಒಳ್ಳೆತನ, ಗೆಲ್ಲಲೇಬೇಕು.
RCB ತನ, RCB ತನ.
ಸರ್, ಇವತ್ತು ಪ್ಲೇ ಆಫಿಗೆ ಹೋಗ್ತಾರಾ RCB?
ಹೋಗ್ತಾರೆ ಹೋಗ್ತಾರೆ,
ಇನ್ನಿದೆಲ್ಲ CSK ಮೇಲೆ 18ನೇ ತಾರೀಕು ಬರೋ ಮ್ಯಾಚಲ್ಲೂ ಗೆಲ್ಲಬೇಕು ಅವರು, ಪ್ಲೇ ಆಫಿಗೆ ಹೋಗ್ಬೇಕು ಅಂತ.
ಗೆಲ್ತಾರೆ ಪಕ್ಕ. ಅವ್ರ ಮೇಲಂತೂ ಪಕ್ಕ ಗೆದ್ದೇ ಗೆಲ್ತಾರೆ.
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ ಅನ್ಕೊಂತೀನಿ ಸರ್. ಯಾಕಂದ್ರೆ ಚೆನ್ನೈ ಮೇಲೆ 2 ಮ್ಯಾಚ್ ಗೆಲ್ಬೇಕು, LSG ಮೇಲೆ ಒಂದು ಮ್ಯಾಚ್ ಗೆಲ್ಬೇಕು,
ಹೌದು,
ಹೋಗ್ತಾರೆ ಹೋಗ್ತಾರೆ,
ಅದು ಬೇರೆ DC ಮೇಲೆ ಒಂದು ಮ್ಯಾಚ್ ಗೆಲ್ಬೇಕು. ಕಷ್ಟ ಐತೆ, ಆಗಲ್ಲ. ರನ್ ರೇಟಲ್ಲಿ ಬೇರೆ ಕಮ್ಮಿ ಇದ್ದಾರೆ ಅವರು.
ಇವಾಗ ಇಲ್ಲ ಸರ್, ಹೆಣ್ಮಕ್ಳು ಕಪ್ ಗೆದ್ದಿದ್ದಾರೆ.
ಇಲ್ಲ ಅಣ್ಣ,
ನಾವು ಈ ಸಲ ಕಪ್ ನಮ್ಮದೇ ಕಪ್ ನಮ್ಮದೇ ಕಪ್ ನಮ್ಮದೇ ಅಂತ ಹೇಳ್ಬಿಟ್ಟು 16 ವರ್ಷದಿಂದ ಕಪ್ ನಮ್ದು ಆಗಿಲ್ಲ. ಈ ಸತಿ ಏನಾದ್ರೂ ಕಪ್ ನಮ್ದು ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಆಗುತ್ತೆ.
ಆಗ್ತದೆ, ಆಗುತ್ತೆ, ಪಕ್ಕ ಆಗುತ್ತೆ.
ನಾನು ಹೇಳ್ತೀನಿ, ಹೊಸ ಅಧ್ಯಾಯ.
RCB ಹೊಸ ಅಧ್ಯಾಯ ಅಂತ ಹೇಳ್ತಿದ್ದಾರೆ ಇವರನ್ನು. ಹಾಂ ಸರ್, ಇವತ್ತು ಹೋಗ್ತಾರೆ ನೀವು ಸ್ಟೇಡಿಯಮ್ಗೆ ಮ್ಯಾಚ್ ನೋಡೋದಕ್ಕೆ?
ಇಲ್ಲ ಸರ್, ಇಲ್ಲೇ ಆಡ್ತಾ ಇದ್ದೀವಿ
ಇಲ್ಲ, ಲೈವು
18ನೇ ತಾರೀಕು
ಎಲ್ಲವೂ.
ಲೈವು ಊಟ.
ಹಾಂ ಹಾಂ,
ಸರಿ, ಫೈನಲಿ ನೀವು ಯಾರು ಹೋಗಲ್ಲ?
ಇಲ್ಲ, 18ನೇ ತಾರೀಕು ಹೋಗ್ತೀವಿ ಎಲ್ಲರೂ. ಇಲ್ಲ, 18ನೇ ತಾರೀಕು ಹೋಗ್ತೀವಿ.
ಸರ್, ಎಷ್ಟು ಹೊಡಿತಾರೆ ಸರ್ ಇವತ್ತು ಕೊಹ್ಲಿ?
100 ಮೇಲೆ ಹೊಡಿತಾರೆ, ಪಕ್ಕ 100 ಮೇಲೆ ಹೊಡಿತಾರೆ.
100 ಪಕ್ಕ ಸರ್. ನಮ್ಮ ಜಾಕಿ 100 ಹೊಡೆದಿದ್ರು, 100 ಹೊಡೆದ್ಬಿಟ್ಟು ಒಂದು ಮ್ಯಾಚ್ ಗೆಲ್ಸಿದ್ದಾರೆ. ನಮ್ಮ ಜಾಕಿ ಬಗ್ಗೆ ಏನು ಹೇಳ್ತೀರಾ?
ವೈಜಾಗ್ ಫಾರ್ಮಲ್ಲಿ ಇಲ್ಲ ಅನ್ಕೊಂತೀನಿ.
ಹ್ಞೂ, ಮಾವ ಅಷ್ಟೊಂದು ಫಾರ್ಮಲ್ಲಿಲ್ಲ.
ಒಂದು ಮ್ಯಾಚ್ ವೈಜಾಕು ಒಂದು ಮ್ಯಾಚ್ ಹೊಡೆದ್ರು GT ಮೇಲೆ, ಅದೇ ನೋಡಿತ್ತು ಅವ್ರ ಆಟ, ಇನ್ನೇನು ನೋಡಿಲ್ಲ.
ಹಾಂ,
ಹಂಗಂತೀರಾ? ಸರಿ, ನಿಮಗೆ ಯಾರು ಸರ್ RCBಲಿ ನಿಮ್ಮ ಫೇವ್ರೇಟ್ ಯಾರು ಸರ್?
ಫಾರ್ಮ್ಗೆ ಅವರು ಬರ್ಬೋದು.
ನಮ್ದು ಹೊಡಿತಾರೆ, ತಲೆ ಕೆಡ್ಸ್ಕೊಂಬೇಡವ್ರು ನೀನು, ಹೊಡೆದೇ ಹೊಡಿತಾರೆ.
RCBಲಿ ನಿಮ್ಮ ಫೇವ್ರೇಟ್ ಯಾರು ಸರ್?
ಏನ
ಹೇಳಿ ಸರ್ ನೀವು.
Karthik
Karthik. DK DKಗೆ ಸಿಗುತ್ತೆ ಇವತ್ತು ಚಾನ್ಸು ಬ್ಯಾಟಿಂಗ್ ಆಡೋದಕ್ಕೆ?
DK sir ಅವರೇ ಅಲ್ವಾ ಯಾವಾಗಲೂ ಫಿನಿಶರ್. ಕೊಹ್ಲಿ ಆಡ್ತಾರೆ, ಅವ್ರಿಗೂ ಸಾಧ್ಯತೆ ಇದೆ ಸಿಗೋದು.
ಹೌದು, DK ಆಡ್ತಾರೆ ಅಂತೀರಾ?
ಹೌದು, ಪಕ್ಕ.
ಅವ್ರಿಗೆ ಚಾನ್ಸ್ ಸಿಕ್ಕಿದ್ರೆ ಆಡ್ತಾರೆ, ಇಲ್ಲ ಅಂದರೆ ಆಡ್ತಾರ ಪಕ್ಕ?
ಅವ್ರು ಯಾವಾಗಿದ್ರು ಆಡಿದ್ರು ಒಂದು ಗ್ಯಾರಂಟಿ.
Okay, thanks. ಗೆಲ್ತಾರ RCB?
100% ಗೆಲ್ಲಲ್ಲ.
ಗೆಲ್ಲಲ್ಲ ಅಂತೀರಾ? ಇದೇ RCB ನೀವು ಬೆಂಗಳೂರಲ್ಲಿ ಇದ್ಕೊಂಡು RCBಗೇನೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಏನಂತ
ಇಲ್ಲ, ಅಲ್ಲ, ಕನ್ನಡಿಗರು ಅಲ್ಲಿದ್ದಾರೆ ಲಕ್ನೋದಲ್ಲಿ. ನಮ್ಮ ಲಕ್ನೋದವ್ರಿಗೆ ಬರಬೇಕು.
ಸರ್? ಇವಾಗ ಆಡ್ತಾ ಇರೋದು ನಮ್ಮ ಪರವಾಗಿ ಅಲ್ವಾ ಸರ್, ಬೆಂಗಳೂರು ಪರವಾಗಿ ಆಡ್ತಿರೋದು, ಲಕ್ನೋದಲ್ಲಿರೋರು ಬರ್ಬೇಕು ಹಂಗಂತೀರಾ ಸರ್?
ಯಾರು ಇಲ್ಲ, ಒಬ್ರು ಇಲ್ಲ ಕನ್ನಡಿಗರವರು.
ಕನ್ನಡಿಗರು ಇರಲಿ ಬಿಡಲಿ, RCBಗೆ ಸಪೋರ್ಟ್ ಮಾಡಬೇಕು, ನಮ್ದು ಇದಲ್ವಾ ಸರ್, ಅದು ನಮ್ಮ ಧರ್ಮ.
ಸಪೋರ್ಟ್ ಅಂತ ಅದೇ ಕಾರಣಕ್ಕೂ ಮಾಡಲ್ಲ. viratkohli ಇರೋ ಗಂಟ ಸಪೋರ್ಟ್ ಮಾಡಲ್ಲ ನಾವು.
ಹಂಗಾರೆ ಸೋತ್ರು ಪರವಾಗಿಲ್ಲ ಅಂತೀರಾ?
ಪರವಾಗಿಲ್ಲ, DC ಬರಲಿ, ಕ್ವಾಲಿಫೈ ಪರವಾಗಿಲ್ಲ, ಬೇಜಾರಿಲ್ಲ. ಲಕ್ನೋ ಬರಬೇಕು.
ಹಂಗಾರೆ ಲಕ್ನೋ ಗೆಲ್ತಾರೆ ಈ ಸತಿ
ಲಕ್ನೋ 100% ಕಪ್ ಅವ್ರದ್ದೇ, ಕನ್ನಡಿಗರದು.
ಸರ್. ಕನ್ನಡಿಗರ ಕಪ್ಪ ಅದು. ಹಂಗ ಬೆಂಗಳೂರು ಸೋತ್ರು ಪರವಾಗಿಲ್ಲ, ಲಕ್ನೋ ಗೆಲ್ಬೇಕು ಸರ್.
1000 ರೂಪಾಯಿ, 10,000 ಆಡ್ಬಿಟ್ಟು
KL Rahul ಎಷ್ಟು ಹೊಡಿಬೋದು ಮುಂದಿನ ಮ್ಯಾಚಲ್ಲಿ?
ಮುಂದಿನ ಮತ್ತೆ 150 ಬಾಲ್ 120 ಬಾಲ್ 180 ಹೊಡಿತಾನೆ ಅವನೊಬ್ಬನೇ.
ಪಕ್ಕ ಹೊಡಿತಾನೆ, ಮ್ಯಾಚ್ ಅಪ್ನೇ ಗೆಲ್ಲಿಸ್ತಾನೆ ಅಂತೀರಾ?
ಗೆಲ್ಲಿಸ್ತಾನೆ 100%.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ RCB ಬಗ್ಗೆ?
RCB ಏನು ಹೇಳೋಕೆ ಇಷ್ಟಪಡಲ್ಲ.
ಗೆದ್ರೆ ಖುಷಿ.
KL Rahul ಮುಂದಿನ ಸತಿನಾರು ನಮ್ಮ RCB ಬರ್ತಾನೆ ಅಂತೀರಾ?
RCB 100% ಬರ್ತಾನೆ, ಬಂದ್ರೆ ಕಪ್ ನಮ್ದೆ.
ಲಕ್ನೋರ್ ಬಿಟ್ಕೊಡ್ತಿಲ್ವಲ್ಲ ಸರ್? ಲಕ್ನೋರ್ ಬಿಟ್ಕೊಡ್ತಿಲ್ಲ.
ನಾವು KL Rahul ಎಲ್ಲಿರ್ತಾನೆ ಅಲ್ಲಿ ನಾವು ಬರ್ತೀವಿ. RCB ಬಂದ್ರೆ RCB, ಲಕ್ನೋದ ಬಂದ್ರೆ ಲಕ್ನೋ.
ಆ ಥರ. ಇವಾಗ ಲಕ್ನೋ ಗೆದ್ರೆ ಏನು ಸೆಲೆಬ್ರೇಷನ್ ಮಾಡ್ತೀರಾ ಹೆಂಗೆ ಏನು?
Full party, night full party, ರೆಸಾರ್ಟೇ ಬುಕ್ ಮಾಡೋದೆ.
ರೆಸಾರ್ಟೇ book ಮಾಡ್ತೀರಾ? ಸರಿ ಸರ್, ಮತ್ತೆ ಇನ್ಯಾರು ಹೇಳಿ ಸರ್ ಎಲ್ಲ ಒಂದ್ಸತಿ ಜೈ RCB ಅಂತ. ಗೆಲ್ಲುತ್ತೆ ಅಂತೀರಾ ಇವತ್ತು? ಏನು ನಿನ್ನ ಹೆಸರು?
ವಿಕ್ರಾಂತ್.
ವಿಕ್ರಾಂತ್, ಎಲ್ಲಿಂದ ಬಂದಿರೋದು?
ಚಿಕ್ಕವಾಗಲಿ.
ಹಾಂ, RCB match ಎಲ್ಲ ನೋಡ್ತೀಯಾ ನೀನು?
ಚಿಕ್ಕವಾಗಲಿ.
ಕ್ರಿಕೆಟ್ ನೋಡ್ತೀಯಾ? ಯಾವ್ದು ನಿಮ್ಮ ಫೇವ್ರೇಟ್ ಟೀಮ್ ಯಾವುದು?
RCB.
RCB. ಅಣ್ಣ ಹೇಳ್ಕೊಡ್ತಾ ಇದ್ದಾರೆ, ಅದಕ್ಕೆ ಹೇಳ್ತಾ ಇದೀಯಾ? ಹಾಂ, ಯಾರಿಷ್ಟ ನಿಂಗೆ RCBಲಿ?
viratkohli.
viratkohli. ನೋಡ್ತೀಯ viratkohli ಎಲ್ಲ ಹೆಂಗೆ ಹೊಡಿತಾನೆ ಏನು ಅಂತ?
ಹ್ಞೂ.
ಇವತ್ತು ಎಷ್ಟು ಹೊಡಿತಾನೆ viratkohli?
3.
ಮೂರು ಅಷ್ಟೇನಾ? ಮೂರ ನೂರ?
3.
ಮೂರು ಮೂರ ನೂರು ಸೆಂಚುರಿ ಹೊಡಿತಾನಾ? ಅಲ್ಲಿ ನೋಡಲ್ಲ, ಕ್ಯಾಮ್ರಾ ನೋಡು, ಹೇಳು ಜೈ viratkohli ಏನು?
ಜೋರಾಗಿ ಮಾತಾಡು, ಜೋರಾಗಿ ಮಾತಾಡು.
ಜೈ viratkohli.
ಜೈ RCB.
ಜೈ RCB.
ಈ ಸಲ ಕಪ್ ನಮ್ದೇ.
ಅಜ್ಜಿ ಅಲ್ಲ, RCB.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಂದೇ.
ನಿಂದೆನ ಕಪ್ ಈ ಸಲ? ನಿಂದೆನ ಕಪ್ ಈ ಸಲ?
ಹೇಳು, ಮಾತಾಡು.
ನಿಮ್ದೆಲ್ಲ ಕಪ್ ಈ ಸಲ.
ಅನನ್ಯ ಬರ್ತಾಳೆ, ಅನನ್ಯ ಬರ್ತಾಳೆ.
ಯಾರಿಷ್ಟ ನಿಂಗೆ RCBಲಿ?
ಅನನ್ಯ, ಅನನ್ಯನು.
ಯಾರಿಷ್ಟ ನಿಂಗೆ RCBಲಿ?
RCB.
viratkohli.
viratkohli.
ಅಣ್ಣನ ಹತ್ರ ಹೇಳೋದೆಲ್ಲ, ನಿನ್ಗೆ ಯಾರಿಷ್ಟ ಹೇಳು?
ಅವ್ನಿಗೆ ಇಷ್ಟ ಇರೋದೇ ಅನನ್ಯ ಒಬ್ಳೆ.
ಅನನ್ಯ ಇಷ್ಟನಾ ನಿಂಗೆ?
ಈ ಏಜಲ್ಲೇ ಲವರ್ ಇಟ್ಕೊಂಡು.
ಅನನ್ಯ ಇಷ್ಟನಾ? ಇಷ್ಟನಾ ಅನನ್ಯ? ಅನನ್ಯ ಬಾ, ನಾನು ಇವತ್ತು ಮ್ಯಾಚ್ ನೋಡಕ್ ಬರ್ತೀನಿ ಏನು.
ಹೇಳು ಹೇಳು.
ನಾನು ಮ್ಯಾಚ್ ನೋಡಕ್ ಬರ್ತೀನಿ.
ನೀನು ಬಾ ಅನ್ನು.
ನೀನು ಬಾ.